ಕ್ರೀಡಾಂಗಣ ಒಳಭಾಗದಾಗಿರ್ತಕ್ಕಂಥ ಯಾವುದು ಗೋದಾಮ್, ಆ ಆಟದ ಕ್ರೀಡಾಪಟುಗಳಿಗೆ ಏನದ ಕ್ರೀಡಾ ಸಾಮಗ್ರಿಗಳು ಒಳಗಡೆ ಬಂದು ಕೊಳಿತಿದಾವ. ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ಬಳಕೆ ಮಾಡದೆ ಇಲ್ಲಿ ತನ ಏನದ ಅಂದ್ರೆ ಒಳಗೆ ಹಾಕಿರ್ತಕ್ಕಂಥ ಕ್ರೀಡಾಪಟುಗಳಿಗೆ, ಜಿಲ್ಲೆಯಲ್ಲಿರ್ತಕ್ಕಂಥ ಕ್ರೀಡಾಪಟುಗಳಿಗೆ ಅವಮಾನ ಮಾಡಿದಂಥ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡು ಅದು ಯಾರ್ಯಾರು ಡಿಸ್ಟ್ರಿಬ್ಯೂಟ್ ಮಾಡಬೇಕು, ಸ್ಕೂಲಿಗಾಗಲಿ ಕಾಲೇಜಿಗೆ ಮಾಡಬೇಕು, ಇಲ್ಲಾಂದ್ರೆ ಈ ಗ್ರೌಂಡ್ನಲ್ಲಿ ಅಳವಡಿಸ್ಬೇಕು. ಅದನ್ನು ಬಿಟ್ಟು ಕೇಸಿ ಇದನ್ನು ಬಾಗಿಲು ಕುಲ್ಲಾದ ಯಾರ್ಯಾರು ಕಳವು ಮಾಡ್ತಾರೋ ಹೋಗ್ತಾರೋ ಗೊತ್ತಾಗಲ್ಲ. ಅದಕ್ಕೆ ಇದು ಸಂಬಂಧಪಟ್ಟ ಅಧಿಕಾರಿಗಳು ತಮ್ಮ ಮನಿದ ಹಿಂಗ್ ಮಾಡ್ತಾರೆ, ಇದು ಇವ್ರ ನಿರ್ಲಕ್ಷ್ಯನೇ ಕಾರಣ. ತಕ್ಷಣ ಎಚ್ಚೆತ್ಕೊಂಡು ಇವ್ರನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು. ಇಲ್ಲದಿದ್ರೆ ಈ ಕ್ರೀಡಾಂಗಣ ಮುಂಭಾಗದಾಗಿರ್ತಕ್ಕಂಥ ಮುಖ್ಯ ರಸ್ತೆನೆ ಬಂದ್ ಮಾಡಿ ಕೇಸಿ ಬೃಹತ್ ಪ್ರತಿಭಟನೆ ಮಾಡ್ಬೇಕಾತಂತಕ್ಕಂಥ ಇದೇ ಸಂದರ್ಭದಲ್ಲಿ ಎಚ್ಚರಿಕೆ ನೀಡ್ತೇನೆ. ಬರ್ಬಾರ್ದು. ಇದು ನೋಡ್ರಿ, ಒಳಗಡೆ ಇರ್ತಕ್ಕಂಥ ಎಲ್ಲಾ ಸಾಮಗ್ರಿ ನೋಡ್ರಿ, ಈಗ ಎಲ್ಲ ಪೇಂಟಿಂಗ್ ಹಂಗಾಗಿ ಬಿದ್ದು ಇವತ್ತೆಲ್ಲ ಇದೆಲ್ಲ ಒಳಗಡೆ ಈ ಟೈಪ್ ಹಂದಿ ಇದ್ರಾಗೆಲ್ಲ ಅಕ್ರಮ ನೋಡಿ, ಬಾಟ್ಲಿಗಳೆಲ್ಲ ಬಿದ್ದ ಕುಡಿದು ಇರೋ ಕಟ್ರ ನನ್ನ ಮಕ್ಕಳಿಗ. ಇದಕ್ಕೆಲ್ಲ ಕಾರಣ ಯಾರು? ಚೊಚ್ಚಲ ಬಂದಿರತಕ್ಕಂಥ ಸಾಮಗ್ರಿಗಳನ್ನ ಈ ಜನ ಯಾವ್ದೋ ಕ್ರೀಡಾಪಟುಗಳಿಗೆ ಏನೋ ಟೇಬಲ್ ಬಾಸ್ಕೆಟ್ ಬಾಲ್ ಅಲ್ಲಿ ಗ್ರೌಂಡ್ ಕಾಣ್ತಾ ಇಲ್ಲ. ಇದಿದ್ರೆ ಅಟ್ಲೀಸ್ಟ್ ಮಕ್ಕಳನ್ನ ನೋಡ್ಕೇಸಿ ವಾಕಿಂಗ್ ಬಂದ್ರೆ ನೋಡಿ ಖುಷಿ ಪಡ್ತಾರ. ಅಟ್ಲೀಸ್ಟ್ ನೋಡ್ಲಕ್ಕನ ಆಡ್ಲಿಕ್ಕೆಲ್ಲ ನೋಡ್ಲಕ್ಕನ ಅನುಕೂಲ ಆಗ್ತದ. ಬಂದಿರತಕ್ಕಂತ ಸೌಲಭ್ಯಗಳನ್ನ ವಂಚಿತವ. ಇಷ್ಟು ದಿನ ಸೌಲಭ್ಯ ವಂಚಿತ ಇಲ್ಲ ಆದ್ರೂ ಕೂಡ ಬಂದು ಸೌಲಭ್ಯಗಳು ವಿತರಣೆ ಮಾಡುವಲ್ಲಿ ಈಗ ದಿವ್ಯ ನಿರ್ಲಕ್ಷ್ಯ ಅಂದ್ರೆ ತಪ್ಪಾಗಲ್ಲ. ಬಾಸ್ಕೆಟ್ ಕಿಟ್ ಪೂರ ಬಿದ್ದದ, ಇದೆಲ್ಲ ಬಾಸ್ಕೆಟ್ ಕಿಟ್ಟು ನೋಡಿ, ವಾಲಿಬಾಲ್ದು ನೋಡಿ, ಇವೆಲ್ಲ ಏನು ಆಗಿಲ್ಲ. ಈ ಸಿಡಿ ಇಷ್ಟೆಲ್ಲ ಇದ್ದೂನು ಬಳಕೆ ಆಗದೆ ಇವತ್ತಿನ ದಿವಸ ನಿರ್ಲಕ್ಷ್ಯ. ಈ ಅಧಿಕಾರಿಗಳು ಏನಿದ್ದಾರ ಕುಂಭಕರ್ಣ ನಿದ್ರೆ ಮಾಡೋದು, ಚಳಿ ಬಿಡಿಸೋದು ಮಾಡ್ತಕ್ಕಂಥ ಕೆಲಸ ಆಗ್ಬೇಕು. ನೋಡಿ.
ಓಕೆ ಸರ್, ನಾವು ಇಲ್ಲಿ ಕಾಣ್ತಾರೆ ಎಲ್ಲ ಫುಟ್ಬಾಲ್ ಕೋಚಸ್ ನಾವು. ಸರ್, ಯಾದಗಿರಿ ಡಿಸ್ಟಿಕ್ನಲ್ಲಿ ಫಸ್ಟ್ ಆಫ್ ಆಲ್ ಚೆನ್ನಾಗಿ ಗ್ರೌಂಡ್ ಇಲ್ಲ. ಅದ್ರ ಜೊತೆಯಲ್ಲಿ ಗ್ರೌಂಡ್ ಇಲ್ಲ ಅಂದ್ರೆ ಓಕೆ, ಅದು ಗೋಲ್ ಪೋಸ್ಟ್ ಇಲ್ಲ, ನೆಟ್ ಇಲ್ಲ, ಇಲ್ಲಿ ಚೆನ್ನಾಗಿ ವ್ಯವಸ್ಥೆನೇ ಇಲ್ಲ. ಬೇರೆ ಡಿಸ್ಟಿಕ್ ಹೋಗಿದ್ರೆ, ನಾವು ಡಿಸ್ಟಿಕ್ ಲೆವೆಲ್, ಡಿವಿಷನ್ ಲೆವೆಲ್ ಹೋಗಿದ್ರೆ ಅಲ್ಲಿ ಟಫ್ ಗ್ರೌಂಡ್ ಇರ್ತಾರೆ ಅಲ್ಲಿ. ಯಾಕಂದ್ರೆ ನಾವು ಇಲ್ಲಿಂದ ಡಿಸ್ಟಿಕ್ ಡಿವಿಷನ್ ರೆಪ್ರೆಸೆಂಟ್ ಮಾಡಬೇಕಾದ್ರೆ ನಾವು ಆ ಗ್ರೌಂಡಲ್ಲಿ ಆಟ ಆಡ್ಲಿಕ್ಕೆ ಆಗಲ್ಲ ಸರ್. ಯಾಕಂದ್ರೆ ಫಸ್ಟ್ ಆಫ್ ಆಲ್ ನಾವು ಪ್ರಾಕ್ಟೀಸ್ ಇಲ್ಲ ಆ ಗ್ರೌಂಡಲ್ಲಿ. ದಸರಾ ಸಿಚುವೇಶನ್ದಲ್ಲಿ ಇಲ್ಲಿ ಫಸ್ಟ್ ಆಫ್ ಆಲ್ ಕಟ್ಟಿಗೆ ಹಾಕಿಸಿ ನಾವು ಇಲ್ಲಿ ಹಗ್ಗ ಕಟ್ಟಿಗೆ ನಾವು ಗೋಲ್ ಪೋಸ್ಟ್ ಮಾಡ್ತೀವಿ. ಆದ್ರೆ ನಮ್ಗೆ ಬೇಕಾದ ಗ್ರೌಂಡ್ ಬೇಕು. ಇಲ್ಲಿ ಯಾದಗಿರಿ ಡಿಸ್ಟಿಕ್ ನಲ್ಲಿ ಟಫ್ ಗ್ರೌಂಡ್ ಬೇಕು. ಯಾಕಂದ್ರೆ ನಮ್ಮ ಯಾದಗಿರಿ ಡಿಸ್ಟಿಕ್ ನಲ್ಲಿ ಸುಮಾರು 700, 800, 100 ಹುಡುಗರಿದ್ದಾರೆ ಫುಟ್ಬಾಲ್ ಆಡೋರು. ಮ್ಯಾಕ್ಸಿಮಮ್ 1000 ಇದ್ದಾರೆ. ಅಷ್ಟು ಹುಡುಗರು ನಾವು ಇಲ್ಲಿ ದಸರಾ ಸ್ಪೋರ್ಟ್ಸ್ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಮತ್ತೆ ಮುಂದಿನ ದಿನದಲ್ಲಿ ಸರ್, ಈ ತರ ಗ್ರೌಂಡ್ ಇದ್ರೆ ನಾವು ಮುಂದಿನ ಹುಡುಗರಿಗೆ ನಾವು division level, state level, national level ತನಕ ನಾವು ಕರ್ಕೊಂಡು ಹೋಗ್ಬೋದು ಸರ್.
2016ರಲ್ಲಿ ಬಂದಿರಕ್ಕಂಥ ಸಾಮಗ್ರಿ ಇವಾಗ 2025 ಇನ್ನೂವರೆಗೆ ಕೊಳೆ ಆಗಿ ಇದು ಆಗ್ತಾ ಇದೆ, ಗಬ್ಬು ಅಂದ್ರೆ ನಾಶ ಆಗ್ತಾ ಇದೆ ಹೊರತು ಒಬ್ರು ಕ್ರೀಡಾಪಟುಗಳಿಗೆ ಅದು ಯೂಸ್ ಮಾಡೋಕೆ ಬಳಸಿಲ್ಲ. ಮತ್ತೆ ಜೊತೆಲಿ ಬಹಳಷ್ಟು ಕ್ರೀಡಾಪಟುಗಳು ಬಂದು ಈ ಅಧಿಕಾರಿಗಳಿಗೆ ಬಂದು ರಿಕ್ವೆಸ್ಟ್ ಮಾಡೋದು, ಸರ್ ಒಂದು ಸಾಮಗ್ರಿ ಯಾವ್ದೋ ಒಂದು ಸಾಮಗ್ರಿ ಕೊಡಿ, ನಮ್ಮ ಕ್ರೀಡಾಗೆ ಟ್ರೈನಿಂಗ್ ಮಾಡೋಕೆ ಆಯ್ತು, ಅಟ್ಲೀಸ್ಟ್ ಒಂದು ಕಾಂಪಿಟೇಷನ್ ಯೂಸ್ ಮಾಡಕ್ ಕೊಡಿ ಅಂದ್ರೆ ಕೊಡ್ಲಿಲ್ಲ. ಆದ್ರೆ ಇವತ್ತು ರಿಯಾಲಿಟಿ ಏನ್ ಗೊತ್ತಾಗ್ತದೆ, ಒಂದ್ ಎಲ್ಲ ರೂಮಲ್ಲಿ ಬಹಳಷ್ಟು ಸಾಮಗ್ರಿ, ಎಕ್ಸಾಂಪಲ್ ಬಾಸ್ಕೆಟ್ಬಾಲ್ ಬಾಸ್ಕೆಟ್ಬಾಲ್ ಸಂಬಂಧಪಟ್ಟಂತ ಕ್ರೀಡಾ ಅದಾದ ನೂರ ಲೆಕ್ಕದಲ್ಲಿದೆ. ಜೊತೆಲಿ ಹಡಲ್ಸ್ ಇರಬಹುದು, ಬಾಲಿಂಗ್ ಮಷಿನ್ ಇರಬಹುದು, ಅದೇ ತರ ಮ್ಯಾಟ್ಸ್ಗಳು ಇರಬಹುದು, ಆಮೇಲೆ ಜಿಮ್ ಬಹಳಷ್ಟು ಸಾಮಗ್ರಿ ಹಾಗೆ ಕೋಳೆ ಆಗ್ತಾ ಇದೆ ಹೊರತು ಯೂಸ್ ಮಾಡಕ್ಕೆ ಇನ್ನುವರೆಗೆ ಬಿಡ್ಲಿಲ್ಲ. ಯಾಕೆ ಬಿಡ್ಲಿಲ್ಲ ಅಂದ್ರೆ ಅವ್ರದ್ದು ಒಂದು ಇಂಟೆನ್ಸಿಟಿ ಇದೆ, ಹಾಳಾದ್ರೆ ಪರವಾಗಿಲ್ಲ, ಆದ್ರೆ ಕ್ರೀಡಾಪಟುಗಳು ಕೊಡಬಾರ್ದು ಅಂತ ಹೇಳಿ. ಇದೇ ತರ ಮೈಂಡ್ ಸೆಟ್ ಇದ್ರೆ ನಾಳೆ ದಿವಸ ಎಲ್ಲಾ ಕ್ರೀಡಾಪಟುಗಳು ರಸ್ತೆ ಬೀದಿ ಮೇಲೆ ಬಂದು ಒಂದು ಪ್ರತಿಭಟನೆ ಮಾಡ್ತಾರೆ. ಇವ್ರಿಗೆ ಒಂದು ಇದು ಆಗ್ಬೇಕು ಅಂತ ಹೇಳಿ ನಾವೊಂದು ಪ್ರಯತ್ನ ಪಡ್ತಾ ಇದ್ವಿ. ನನ್ನ ಹೆಸರು ಲೋಕೇಶ್ ರಾಠೋಡು, ನ್ಯಾಷನಲ್ ಮೆಡಲಿಸ್ಟು.